ಸರ್ಕಾರದ ಯೋಜನೆಗಳಾದ ಕೆಐಬಿಡಿ ಹಾಗೂ ಭೂಸ್ವಾಧೀನ ಪ್ರಕ್ರಿಯೆಯಿಂದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ವ್ಯವಸಾಯ ಮಾಡುವ ಭೂಮಿಗಳನ್ನು ವಶಪಡಿಸಿಕೊಳ್ಳುತ್ತಿರುವ ಹಿನ್ನೆಲೆಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಕರ್ನಾಟಕ ರಾಜ್ಯ ರೈತ ಸಂಘದಿಂದ ತಾಲೂಕು ಆಡಳಿತ ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನಾಕಾರರು ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಘೋಷಣೆಗಳನ್ನು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯನ್ನುದ್ದೇಶಿಸಿ ಜಿಲ್ಲಾ ಪ್ರಧಾನ ಸಂಚಾಲಕರಾದ ಮಲ್ಲಹಳ್ಳಿ ನಾರಾಯಣ ಮಾತನಾಡಿ, ಕಳೆದ ಎಪ್ಪತ್ತು ದಶಕದಿಂದ ದಲಿತ ಸಂಘರ್ಷ ಸಮಿತಿಯು ಈ ನಾಡಿನ ಶೋಷಿತ ಮತ್ತು ತಳ ಸಮುದಾಯಗಳ ಭೂಮಿ ಮತ್ತು ವಸತಿಗಾಗಿ ನಿರಂತರವಾಗಿ ಹೋರಾಟವನ್ನು ಮಾಡಿಕೊಂಡು ಬರುತ್ತಿದೆ. ಆದರೂ ಸಹ ತಳ ಸಮುದಾಯಗಳ ಮೂಲಭೂತ ಸೌಕರ್ಯಗಳ ನೀಡುವಲ್ಲಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ವಿಫಲವಾಗಿದೆ ಎಂದರು. ನಂತರ ಪ್ರತಿಭಟನಾಕಾರರು ತಾಲೂಕು ಶಿರಸ್ತೇದಾರರಾದ ರಾಜುರವರಿಗೆ ಮನವಿ ಪತ್ರ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ವಿದ್ಯಾಸಾಗರ್, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ತಾಲೂಕು ಸಂಘಟನೆಯ ಸಂದೀಪ್ ಕಿರಗುಂದ, ಹಿರಿಯ ಹೋರಾಟಗಾರ ಕಂದೇಗಾಲ ಶಿವಣ್ಣ, ರೈತ ತಾಲೂಕು ಅಧ್ಯಕ್ಷ ಸತೀಶ್ ರಾವ್, ಹೂವಯ್ಯ, ದಲಿತ ಮತ್ತು ರೈತ ಸಂಘದ ಪದಾಧಿಕಾರಿಗಳು ಹಾಜರಿದ್ದರು.
ಒಂದು ಆಸೆ ಆಮಿಷಗಳನ್ನು ಸರ್ಕಾರ ತೋರಿಸಿದೆ. ಆದರೆ ಯಾವ ರೈತ ತಾನು ಭೂಮಿಯನ್ನು ವ್ಯವಸಾಯ ಮಾಡ್ತಕ್ಕಂಥ ಭೂಮಿಯನ್ನು ನನ್ನ ಹೆಸರಿಗೆ ಸಾಗುವಳಿ ಕೊಡಬೇಕು, ನನಗೆ ಹಕ್ಕು ಕೊಡಬೇಕು ಅಂತೇಳಿ ತಾನು ಅರ್ಜಿ ಸಲ್ಲಿಸಿದರೂ ಸಹ ಅನೇಕ ಕುಂಟು ನೆಪಗಳನ್ನು ಒಡ್ಡೋದ್ರ ಮುಖಾಂತರ ಅವರಿಗೆ ಮೋಸವನ್ನು ಮಾಡ್ಕೊಂಡ್ಬರ್ತಾ ಇದೆ. ಕೆಲವು ಕಡೆ ಇದು ಅರಣ್ಯಕ್ಕೆ ಸೇರಿದ ಭೂಮಿ, ಇದು ಗೋಮಾಳಕ್ಕೆ ಸೇರಿದ ಭೂಮಿ ಅಂಥೇಳಿ ಶೋಷಿತ ಸಮುದಾಯಗಳು ವ್ಯವಸಾಯ ಮಾಡ್ತಕ್ಕಂಥ ಭೂಮಿಯನ್ನು ಇದು ರಿಸರ್ವ್ ಭೂಮಿ ಅಂತೇಳಿ ಅವರಿಗೆ ಹಕ್ಕುಪತ್ರವನ್ನು ಕೊಡುವುದರಲ್ಲಿ ಮೀನಾಮೇಷ ಎನ್ನಿಸ್ತಾ ಒಂದು ಕಡೆ ಸರ್ಕಾರ ಕೈಗಾರಿಕೆ ಸ್ಥಾಪನೆಗೆ ಭೂಸ್ವಾಧೀನ ಕಾಯ್ದೆಯನ್ನು ಜಾರಿಗೆ ತಂದು ಇದ್ದಂಥ ಅಲ್ಪ ಸ್ವಲ್ಪ ಭೂಮಿಯನ್ನು ಸಹ ಕಿತ್ಕೊಂಡು ಅವರಿಗೆ ಭೂಮಿ ಹೀನರನ್ನಾಗಿ ಮಾಡ್ತಕ್ಕಂಥ ವ್ಯವಸ್ಥಿತವಾದ ಪಿತೂರಿಯನ್ನು ನಡೆಸ್ಕೊಂಡು ಬಂದಿದೆ. ಇವತ್ತು ಸಹ Nanjangudu ನ ಅನೇಕ ಭಾಗಗಳಲ್ಲಿ ರೈತರಿಂದ ಬಲವಂತವಾಗಿ ಭೂಸ್ವಾಧೀನವನ್ನು ಮಾಡೋದ್ರ ಮುಖಾಂತರ ಅವರಿಗೆ ಭೂಹೀನರನ್ನಾಗಿ ಮಾಡ್ತಕ್ಕಂಥ ಒಂದು ಹುನ್ನಾರವನ್ನು ನಾವು ನೋಡ್ತಾ ಇದ್ದೇವೆ. ಜೊತೆಗೆ ಇವತ್ತಿನ ಸಮೀಕ್ಷೆಯ ಪ್ರಕಾರ ಶೋಷಿತ ಸಮುದಾಯಗಳು ಎಸ್ ಸಿ, ಎಸ್ ಟಿ ಮತ್ತು ತಳ ಸಮುದಾಯಗಳು ಒಟ್ಟಾರೆ ಇರ್ತಕ್ಕಂಥ ಆಸ್ತಿಯಲ್ಲಿ ಕೇವಲ ಹನ್ನೊಂದು ಪರ್ಸೆಂಟ್ ಜನ ಭೂಮಿಯನ್ನು ಹೊಂದಿದ್ದಾರೆ ಎನ್ನುವ ಒಂದು ಸಮೀಕ್ಷೆ ಹೊರಬಂದಿದೆ.
ಈ ದೇಶದ ಭೂಮಿಯನ್ನು ಉಂಡವರು ಬಲಿತರು, ಈ ದೇಶದ ಭೂಮಿಯನ್ನು ಉತ್ತವರು ದಲಿತರು, ಶೋಷಿತರು, ಬಡವರು. ಉಳುವಂಥ ಶ್ರಮಜೀವಿಗಳಿಗೆ, ಶ್ರಮಿಕರಿಗೆ ಈ ಭೂಮಿಯ ಹಕ್ಕು ಸಿಗಬೇಕಂತೇಳಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಫಾರಂ ನಂಬರ್ ಐವತ್ತ್ಮೂರು ಐವತ್ತೇಳರಲ್ಲಿ Nanjangudu ತಾಲೂಕಿನಲ್ಲಿ, ಮೈಸೂರು ಜಿಲ್ಲೆಯಲ್ಲಿ ಸಾಕಷ್ಟು ಹಳ್ಳಿಗಳಲ್ಲಿ ಬಲಿತರಿಗೆ ಸರ್ಕಾರಿ ಭೂಮಿ ಸೇರಿರೋಂಥದ್ದು. ಫಾರಂ ನಂಬರ್ ಐವತ್ತ್ಮೂರು ಐವತ್ತೇಳರಲ್ಲಿ ಏನೋ ಮೈಸೂರಿನ ಕಮಿಷನರ್ ಕಚೇರಿನಲ್ಲಿ ಅಧಿಕಾರಿಗಳಾಗಿದ್ದವರು ಇವತ್ತು ಸರ್ಕಾರಿ ಭೂಮಿಯ ಒಡೆಯರಾಗಿದ್ದಾರೆ. ಡಿ ಸಿ ಆಫೀಸಲ್ಲಿ ಕೆಲಸ ಮಾಡೋರು ನೆಂಟರುಗಳು ಇವತ್ತು ಸರ್ಕಾರಿ ಭೂಮಿಯ ಒಡೆಯರಾಗಿದ್ದಾರೆ. ತಾಲೂಕು ಕಚೇರಿಯಲ್ಲಿ ಕೆಲಸ ಮಾಡೋಂಥ ಅಧಿಕಾರಿ ವರ್ಗದ ಸಂಬಂಧಿಗಳು ಇವತ್ತು ಸರ್ಕಾರಿ ಭೂಮಿಯ ಒಡೆಯರಾಗಿದ್ದಾರೆ. ಆದರೆ ಈ ದೇಶದ ಒಂದೊಂದು ಇಂಚು ಭೂಮಿಯನ್ನು ಉತ್ತಿ ಬಿತ್ತಿ ಬೆಳೆದಂತಹ ಶ್ರಮಿಕರು, ಬಡವರು ಈ ಭೂಮಿಯ ಹಕ್ಕನ್ನು ಪಡ್ಕೊಳ್ಳೋಕ್ಕಾಯ್ತಾ ಇಲ್ಲ. ಏನು ಈ ಭಾರತ ದೇಶದ ಮೂಲ ನಿವಾಸಿಗಳು ನಾವಿದ್ದೀವಿ, ಈ ನಿಜವಾದ ಭೂಮಿ ನಮಗೆ ಸೇರಬೇಕಾದ್ದು. ಈ ಭೂಮಿಯನ್ನು ಉತ್ತಿ ಬಿತ್ತಿ ಬೆಳೆದು ರಕ್ತ ಮತ್ತು ಬೆವರನ್ನು ಸುರಿಸಿದ್ದೀವಿ, ನಮಗೆ ಸೇರಬೇಕಾದ ಭೂಮಿ ಅನ್ಯರ ಪಾಲಾಯ್ತಾ ಇದೆ. ಶ್ರಮಿಕ ವರ್ಗಕ್ಕೆ ಭೂಮಿ ಕೊಡ್ರಪ್ಪ ಅಂಥೇಳಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಒಂದು ಕಡೆ ಒಂದು ಪಕ್ಷ ಹೇಳುತ್ತೆ ಉಳುವವನೇ ಭೂಮಿಯ ಒಡೆಯ ಅಂತ ಹೇಳುತ್ತೆ, ಇನ್ನೊಂದು ಪಕ್ಷ ಉಳ್ಳವರೇ ಭೂಮಿಯ ಒಡೆಯ ಅಂತ ಹೇಳುತ್ತೆ. ಯಾರು ಉಳ್ಳವರು ಅವ್ರಿಗೆ ಎಷ್ಟು ಬೇಕಾದ್ರೂ ಜಮೀನು ತಗೋಬೋದು, ನೀವು ಕಂಪ್ನಿ ಕಟ್ಬೋದು, ಎಷ್ಟು ಬೇಕಾದ್ರೂ ಆಹಾರ ಧಾನ್ಯ ಸಂಗ್ರಹಣೆ ಮಾಡ್ಕೋಬೋದು ಅಂತ ಹೇಳಿ ಇನ್ನೊಂದು ಕಾನೂನನ್ನ ಇನ್ನೊಂದು ಪಕ್ಷ ಮಾಡುತ್ತೆ. ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿನಲ್ಲಿ ನಮ್ಮ ಹಳ್ಳಿಗಳಲ್ಲಿ ಬಡವರು ಬಡವರಾಗಿ ಉಳ್ಕೋತವ್ರೆ, ದಲಿತರು ಇವತ್ತು ಶೋಷಣೆಗೊಳಗಾಯ್ತವ್ರೆ. ನಮ್ಮ ಭೂಮಿಯ ಹಕ್ಕನ್ನು ನಮಗೆ ಕೊಡಿ ಅಂತೇಳಿ ಇವತ್ತು ದಲಿತ ಸಂಘಟನೆ ಎಲ್ಲ ಸ್ನೇಹಿತರು ಇವತ್ತು ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಾಯಿದ್ದಾರೆ. ಆ ಪ್ರತಿಭಟನೆಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಸಂಪೂರ್ಣ ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ. ನನ್ನ ಹೆಸರು ವಿದ್ಯಾಸಾಗರ್, ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ.